ಹಾಯ್ ಫ್ರೆಂಡ್ಸ್, ಕಲ್ಪವೃಕ್ಷ ರಾಯರ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಲತಾ ವಸಂತ. ಸ್ನೇಹಿತರೆ, ರಾಯರು ಅಂದರೆ ಪವಾಡ, ಪವಾಡ ಅಂದರೆ ರಾಯರು, ರಾಯರು ಪವಾಡ ಪುರುಷರು ಅಂತ ನಮಗೆಲ್ರಿಗೂ ಗೊತ್ತಿದೆ. ಏನಪ್ಪ ಅಂತ ಅಂದರೆ, ನಾವು ಪ್ರತಿಯೊಂದಕ್ಕೂ ಮನೆಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ, ಏನಾದರೂ ಒಳ್ಳೇದಾಗಬೇಕು ಅಂತ ಅಂದ್ರೂ ಕೂಡ ಒಂದು ರಾಯರಿಗೆ ಹರಕೆನ ಕಟ್ಟುವ ಒಂದು ವಾಡಿಕೆ ಇದೆ. ಒಳ್ಳೆಯದಾಗಬೇಕು ಅನ್ನೋದು ಎಲ್ಲರ ಒಂದು ಆಸೆ ಮತ್ತು ಉದ್ದೇಶ ಆಗಿರುತ್ತೆ. ಹೀಗಿರುವಾಗ ನಮ್ಮ ಇನ್ಫೋಸಿಸ್ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಸುಧಾಮೂರ್ತಿ ಅಮ್ಮನವರು ಕೂಡ ಒಂದು ಹರಕೆನ ಕಟ್ತಾರೆ. ಏನಪ್ಪ ಅಂತ ಅಂದರೆ, ಈ ಸರಿ ಬಿ ಜೆ ಪಿಯಿಂದ ಎಲೆಕ್ಷನ್ ನಿಂತಿರ್ತಕ್ಕಂಥ ಒಬ್ಬರು ನಿಮಗೆಲ್ರಿಗೂ ನಮಗೆಲ್ರಿಗೂ ಗೊತ್ತೇ ಇದೆ. ಯಾರಪ್ಪ ಅಂತ ಅಂದರೆ ಡಾಕ್ಟರ್ ಮಂಜುನಾಥ್ ಅಂತ. ಅವರು ಹೃದಯ ತಜ್ಞರು, ನಿಮಗೆಲ್ರಿಗೂ ಗೊತ್ತೇ ಇದೆ ಅವ್ರ ಬಗ್ಗೆ. ನಾನು ಜಾಸ್ತಿ ಹೇಳೋಕ್ಕೋಗಲ್ಲ ಅವ್ರ ಬಗ್ಗೆ. ಅವರು ಎಲೆಕ್ಷನ್ ನಿಂತಿರ್ತಾರೆ. ಅವರು ಗೆಲ್ಲಿ ಅಂತ ಹೇಳ್ಬಿಟ್ಟು ಸುಧಾಮೂರ್ತಿ ಅಮ್ಮನವರು ರಾಯರಿಗೆ ಹರಕೆ ಮಾಡ್ಕೊಳ್ತಾರೆ. ಏನಂತ ಅಂದರೆ, ಇವರು ಈ ಸತಿ ವಿನ್ ಆದರೆ, ಈ ಸತಿ ಇವರು ಇವರೇ ಡಾಕ್ಟರ್ ಮಂಜುನಾಥ್ ಅವರು, ಇವರು ಹೃದಯ ತಜ್ಞರು ಅಂತಲೇ ಹೇಳ್ಬೋದು. ತುಂಬಾ ಫೇಮಸ್ ಸರ್ಜನ್ ಆಗಿರ್ತಾರೆ ಇವರು. ಎಲ್ರಿಗೂ ಗೊತ್ತೇ ಇದ್ದಾರೆ ಇವರು, ಪರಿಚಯ ಇದೆ. ಇವರು ಈ ಸರಿ ಬಿ ಜೆ ಪಿಯಿಂದ ಎಲೆಕ್ಷನ್ಗೆ ನಿಂತಿದ್ದಾರೆ ಬೆಂಗಳೂರಲ್ಲಿ. ಈ ಸತಿ ಅವರು ವಿನ್ ಕೂಡ ಆಗಿದ್ದಾರೆ. ಹಾಗೆ ಇವರು ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ಸುಧಾಮೂರ್ತಿ ಅಮ್ಮನವರು ಹರಕೆ ಮಾಡ್ಕೊಳ್ತಾರೆ ರಾಯರಿಗೆ. ಏನಪ್ಪ ಅಂತ ಅಂದರೆ, ಇವ್ರು ಗೆದ್ದರೆ ರಾಯರೇ ಆ ಮಂತ್ರಾಲಯಕ್ಕೆ ಅಂದರೆ ಸ್ವಲ್ಪ ಅಂದರೆ ಆರು ಕಿಲೋಮೀಟರ್ ನಾನು ಪಾದಯಾತ್ರೆನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹರಕೆನ ಹೊತ್ಕೊಂಡಿದ್ದಾರೆ. ನೋಡಿ, ನಿಜವಾಗ್ಲೂ ಅವ್ರ ಮೇಲೆ ಸುಧಾಮೂರ್ತಿ ಅಮ್ಮನವ್ರಿಗೆ ಎಷ್ಟು ಪ್ರೀತಿ ಇದೆ. ಮನೆಯವ್ರಿಗೋಸ್ಕರ ನಾವು ಮಾಡೋದು ಹರಕೆಗಳು ತುಂಬಾ ಇರುತ್ತೆ. ಅದರಲ್ಲಿ ಈ ಸುಧಾಮೂರ್ತಿ ಅಮ್ಮನವರು ಈ ಡಾಕ್ಟ್ರು ಮಂಜುನಾಥ್ ಸರ್ಗೋಸ್ಕರ ಅವರು ಎಷ್ಟು ನಿಜವಾಗ್ಲೂ ಖುಷಿ ಅನ್ನಿಸ್ತಾ ಇದೆ. ಯಾಕಂತ ಅಂದರೆ, ನಾನು ಪೇಪರಲ್ಲಿ ಬಂದಿತ್ತು, ಮೈಸೂರು ಮಿತ್ರದಲ್ಲಿ ಪೇಪರ್ನಲ್ಲಿ ಬಂದಿತ್ತು, ಓದಿದ್ದೆ. ಇದು ಹರಕೆ ಮಾಡ್ಕೊಂಡಿದ್ದು ನಮ್ಮ ಮನೆಯವ್ರು ಹೇಳಿದ್ರು, ಇದು ಸುಧಾಮೂರ್ತಿ ಅಮ್ಮನವ್ರು ಹರಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರು. ನನಗೆ ಒಂಥರ ತುಂಬಾ ಖುಷಿ ಅನ್ನಿಸ್ತು. ಹಂಗಾದ್ರೆ ನಾನು ಅಂದ್ಕೊಂಡೆ ಗೆದ್ದೇ ಗೆಲ್ತಾರೆ, ಯಾಕಂದರೆ ರಾಯರ್ಗೆ ಹರಕೆ ಮಾಡ್ಕೊಂಡಿದ್ದಾರೆ ಅಂದಮೇಲೆ ಗೆದ್ದೇ ಗೆಲ್ತಾರೆ ಅನ್ನೋ ನಂಬಿಕೆ ಇತ್ತು. ಆಮೇಲೆ ಸ್ನೇಹಿತರೆ, ಮೊನ್ನೆ ಎಲೆಕ್ಷನ್ ರಿಸಲ್ಟ್ ಬಂತಲ್ಲ, ಗೆದ್ದರು, ತುಂಬ ಖುಷಿ ಅನ್ನಿಸ್ತು. ಪೇಪರು ಎಲ್ಲ ಇಟ್ಬಿಟ್ಟಿದ್ದೆ, ಹುಡುಕ್ದೆ ಸಿಕ್ತು, ಪೇಪರ್ ಒಳಗಡೆ ಸೇರ್ಕೊಂಡ್ಬಿಟ್ಟಿತ್ತು, ಎಲ್ಲೋ ಇಟ್ಬಿಟ್ಟಿದ್ದೀನಿ ಅಂತ ನೋಡಿ ಸಿಕ್ತು ನನಗೆ. ತುಂಬಾ ಖುಷಿಯಾಯಿತು. ಆರು ಕಿಲೋಮೀಟರ್ ನಾನು ಪಾದಯಾತ್ರೆ ಮಾಡ್ತೀನಿ ಮಂತ್ರಾಲಯಕ್ಕೆ ಅಂತ ಹರಕೆನ ಮಾಡ್ಕೊಂಡಿದ್ದಾರೆ. ನಿಜಕ್ಕೂ ಅಮ್ಮನವರ ಹರಕೆ ಫಲಿಸಿತು ಅಂತ ಅಂದ್ಕೊಳ್ತೀನಿ. ಯಾಕಂತಂದರೆ ನೀವು ನೋಡ್ತಾ ಇದ್ದೀರ, ಯಾಕಂದರೆ ಇದು ಒಂದು ಸತ್ಯ ಘಟನೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅಷ್ಟು ಈಸಿ ಅಲ್ಲ ಸ್ನೇಹಿತರೆ ಹರಕೆ ಮಾಡ್ಕೊಳ್ಳೋದು. ಅದು ಅಲ್ಲದೆ ಅವರು ಒಬ್ಬ ತುಂಬ ಉನ್ನತ ಇವು ಮಟ್ಟ ಇರ್ತಕ್ಕಂಥವ್ರು, ಸಾಮಾನ್ಯ ಜನ ಅಲ್ಲ ಅವರು. ಸುಧಾಮೂರ್ತಿ ಅಮ್ಮನವರು ನೋಡಿ ಹರಕೆ ಮಾಡ್ಕೊಂಡಿದ್ದಾರೆ ರಾಯರಿಗೆ. ಎಷ್ಟು ಒಂದು ಖುಷಿ ಅನಿಸುತ್ತೆ ಅಲ್ವಾ? ಇದೇ ಥರ ನಮಗೆ ಯಾರಾದರೂ ಹರಕೆ ಮಾಡ್ಕೊಂಡಾಗ ಅದು ಫಲಿಸಿದಾಗ ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ? ನಿಜಕ್ಕೂ ರಾಯರು ನೋಡಿ, ಇದೇ ಪೇಪರು ನೋಡಿ, ಡಾಕ್ಟರ್ ಮಂಜುನಾಥ್ ಗೆಲುವಿಗೆ ಸುಧಾಮೂರ್ತಿ ರಾಯರಿಗೆ ಹರಕೆ ಅಂತ ನೋಡಿ ಇಲ್ಲೇ ಇದೆ, ನೋಡ್ತಾ ಇರ್ಬೋದು. ತುಂಬ ಖುಷಿ ಅನಿಸ್ತದೆ ನನಗಂತೂ, ನೋಡಿ ಖುಷಿ ಆಯಿತು. ಹಾಗೆ ರಿಸಲ್ಟ್ ಬಂತು, ಗೆದ್ದರು ಕೂಡ. ಆವಾಗ ನಾನು ಅಂದ್ಕೊಂಡೆ, ರಾಯರೇ ನಿಜವಾಗ್ಲೂ ನೀವಿದ್ದೀರಾ, ಎಷ್ಟು ಖುಷಿ ಅನ್ನಿಸ್ತಾ ಇದೆ. ಅಮ್ಮನವರು ಅಂದರೆ ಸುಧಾಮೂರ್ತಿ ಅಮ್ಮನವರು ಕೂಡ ನನಗೆ ತುಂಬಾ ಇಷ್ಟ. ಯಾಕಂದರೆ ಅವ್ರು ನಾನು ಯಾಕಂದರೆ ಅವರ ಒಂದು ಸರಳತೆ, ಅವರ ಒಂದು ಅವರು ತುಂಬ ಅಫಿಷಿಯಲ್ ಆಗಿದ್ದರು, ಶ್ರೀಮಂತರಾಗಿದ್ದರು, ಎಷ್ಟು ಒಂದು ಸಿಂಪಲ್ ಲೈಫ್ನ ಅವರು ಲೀಡ್ ಮಾಡ್ತಾರೆ. ನನಗೆ ತುಂಬ ಇಷ್ಟ ಆಗುತ್ತೆ ಅವರ ಒಂದು ಜೀವನ, ಇಷ್ಟು ತುಂಬಾ ಇಷ್ಟ. ಅಂಥವರು ಹರಕೆ ಮಾಡ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ನನಗೆ ನಂಬೋಕ್ಕಾಗಲೇ ಇಲ್ಲ. ನಿಜಕ್ಕೂ ಇವಾಗ ನಂಬಲೇಬೇಕು, ಯಾಕಂತ ಅಂದರೆ ಅವರು ವಿನ್ ಆಗಿದ್ದಾರೆ ಸ್ನೇಹಿತರೆ. ನೋಡಿ, ರಾಯರಿದ್ದಾರೆ ನೋಡಿ. ನಾವು ಒಳ್ಳೆ ಮನಸ್ಸಿಂದ ನಮ್ಮ ಇಷ್ಟ ಆದವ್ರಿಗೆ ನಮಗೆ ಏನಾದರೂ ಒಂದಾದರೆ ರಾಯರು ಯಾವತ್ತೂ ಇಲ್ಲ ಅಂತ ಹೇಳೋದೇ ಇಲ್ಲ. ಯಾಕಂದರೆ ನಾನು ಸಾಕ್ಷಿ ಸಮೇತನೇ ತೋರಿಸ್ತಾ ಇದ್ದೀನಿ, ಯಾಕಂತಂದರೆ ಸುಳ್ಳು ಹೇಳೋದಾಗಲಿ ಬೇರೆದಾಗಲಿ ಮಾಡ್ತಾಯಿಲ್ಲ. ಅದು ಪೇಪರ್ನಲ್ಲಿ ಬಂದಿತ್ತು, ಅದನ್ನು ಮೊನ್ನೆನೇ ಹಾಕಬೇಕಾಗಿತ್ತು ನಾನು, ಬಟ್ ಪೇಪರು ಎಲ್ಲೋ ಮ ಪೇಪರ್ಗಳ ಸಂಧಿ ಸೇರ್ಕೊಂಡ್ಬಿಟ್ಟಿತ್ತು, ಹುಡುಕ್ದೆ ಸಿಕ್ತು ಸ್ನೇಹಿತರೆ. ತುಂಬ ಖುಷಿ ಅನ್ನಿಸ್ತಾ ಇದೆ ನಿಜಕ್ಕೂ. ಇವತ್ತು ಗುರುವಾರ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಬೇಕು ಅನ್ನಿಸ್ತು. ನಿಜಕ್ಕೂ ನಿಮಗೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಕೂಡ ಮಾಡಿ. ನಿಜಕ್ಕೂ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಸ್ನೇಹಿತರೆ. ಯಾವ ಯಾವ ಆಸೆಗಳು ಆಸೆಗಳಿದೆ ನಿಮ್ಮದು ಎಲ್ಲ ಈಡೇರಲಿ. ಯಾಕಂತಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ಸಮಸ್ಯೆ ಇದ್ದೇ ಇರುತ್ತೆ. ಮನುಷ್ಯ ಅಂದಮೇಲೆ ಸಮಸ್ಯೆಗಳ ಸರಮಾಲೆ, ನಾವು ಅದನ್ನು ಫೇಸ್ ಮಾಡಬೇಕು ಸ್ನೇಹಿತರೆ. ನೀವು ನಂಬಲ್ಲ, ಇಷ್ಟು ನಾನು ರಾಯರನ್ನ ನಂಬಿದ್ದೀನಿ, ನನಗೆ ಆದ್ರೂ ಕೂಡ ರಾಯರ ಆಶೀರ್ವಾದ ಇದೆ, ನಾನು ಇನ್ನೂ ಕಷ್ಟಗಳನ್ನ ಫೇಸ್ ಮಾಡ್ತಾಯಿದ್ದೀನಿ
ಸ್ನೇಹಿತರೆ. ನಿಜವಾಗ್ಲೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಕೂಡ ಮಾಡಿ. ನಿಜವಾಗ್ಲೂ ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಬೇಡ್ಕೊಳ್ತೀನಿ. ಈ ವಿಡಿಯೋ ನೋಡಿದ ನಿಮಗೆಲ್ರಿಗೂ ಧನ್ಯವಾದಗಳು. Thanks for watching.